ಮ್ಯಾಚ್ ಸೂಪರ್ ಆಗಿತ್ತು. ಭುವನೇ
ಹೋಮ್ ಟೀಮ್ ಅಲ್ಲಿ ಒಂದು ಎರಡ್ ಮೂರ್ ಗೇಮ್ ಸೋತೆ ಸೋತಿತ್ತು.
ಭುವನೇಶ್ವರ್ ಕುಮಾರ್ ಅಲ್ಲಿ ಇಪ್ಪತ್ತೆರಡು ರನ್ ಏನೋ ಹೋದಾಗ ನಾವು ಕೈಯಿಂದ ಮ್ಯಾಚ್ ಹೋಗ್ಬಿಡ್ತು ಅಂತ ಅನ್ಕೊಂಡ್ರಿ.
ಒಳ್ಳೆ ಮ್ಯಾಚ್ ಇತ್ತು, ಒಳ್ಳೆ ಫೈಟ್ ಇತ್ತು, ಜನರೆಲ್ಲ ಎಂಜಾಯ್ ಮಾಡಿದ್ರು.
ಆದ್ರೆ ಕೊನೆಗೆ ಏನ್ ಸಲೂಟು ಯಶ್ ದಯಾಲ್ ಮ್ಯಾಚ್ ಚೇಂಜ್ ಮಾಡಿದ್ರು. ಹೋಮ್ ಗ್ರೌಂಡ್ ಅಲ್ಲಿ ಮೂರ್ ಮ್ಯಾಚ್ ಸೋತಿ ನಾಲ್ಕನೇ ಮ್ಯಾಚ್ ಗೆದ್ದಿದ್ದು ತುಂಬಾ ಖುಷಿ ಆಯ್ತು ಇವತ್ತು. ಇವತ್ತು ಇಡೀ ಬೆಂಗಳೂರು ಕರ್ನಾಟಕಕ್ಕೆ ಒಂದು ಹಬ್ಬ ಇವತ್ತು.
ಎಲ್ಲಾರು ಚೆನ್ನಾಗಿ ಆಡಿದ್ದಾರೆ. ಆ ಕೊಹ್ಲಿ, ಸಾಲ್ಟು ಎಲ್ಲ ಚೆನ್ನಾಗಿ.
ಇವಾಗ ರಾಜ್ಕುಮಾರ್ ಬರ್ತಾರೆ ಇವತ್ತು. ರಾಜ್ಕುಮಾರ್ಗೆ ನಮ್ಮ ಒಂದು ಬೆಂಗಳೂರು ಆರ್ ಸಿ ಬಿ ಗಿಫ್ಟ್ ಕೊಟ್ಟವ್ರು ಇವತ್ತು ನಮ್ಗೆ.
ನಮ್ಮ ಆರ್ ಸಿ ಬಿ ತಂಡ ಇವತ್ತು ನಟ ಸಾರ್ವಭೌಮ ರಾಜ್ಕುಮಾರ್ ಅವರಿಗೆ ಒಂದು ವಿಜಯದ ಮುಖಾಂತರ ಒಳ್ಳೆಯ ಒಂದು ಗಿಫ್ಟ್ ಅನ್ನು ಕೊಟ್ಟಿದೆ. ಕರ್ನಾಟಕ ತಂಡ ಇವತ್ತು ಅತ್ಯಂತ ಉತ್ತಮವಾಗಿ ಆಡಿ ಪಂದ್ಯವನ್ನು ಗೆಲ್ಲಿಸಿದೆ. ಜನಕ್ಕೆ ಒಂದು ಭಯ ಇತ್ತು, ನಾಲ್ಕನೇ ಪಂದ್ಯ ಸೋಲ್ತಾರೆ ಏನೋ ಅಂತ. ಆದ್ರೆ ಇವತ್ತು ಅದು ಸುಳ್ಳು ಮಾಡಿ ಪಂದ್ಯವನ್ನು ಗೆದ್ದು ರಾಜ್ಕುಮಾರ್ಗೆ ಹಾಗೂ ಕರ್ನಾಟಕಕ್ಕೆ ಪೂರ ಪೂರ್ತಿ ಕರ್ನಾಟಕಕ್ಕೆ ಇವತ್ತು ಸಂತೋಷವನ್ನ ನೀಡಿದ್ದಾರೆ.
ನಮ್ಮೂರೇ ನಮ್ಗೆ ಮೇಲು ಅಂತ ಬೆಂಗಳೂರು ಇವತ್ತು ಪ್ರೂವ್ ಮಾಡಿದೆ.
Today match was very awesome and uh, yes, pleasure to see that R C B has won the match, and hopefully we want that R C B should go to final, till final, and this time ಈ ಸಲ ನಮ್ ಕಪ್ ನಮ್ದು ಇರಬೇಕು. Okay, so we should not lose the match and we should go this year. We have to own the match. Really, really thanks. Thank you.
ಈ ಸಲ ಅಟ್ಯಾಕ್ ಮಾಡದೆ ರನ್ ಅನ್ನ ಒಂದು ಎರಡನ್ನ ತೆಗೆದುಕೊಂಡು ಸ್ಟ್ರೋಕ್ ಬಂತು ಬಾಲ್ ಅಷ್ಟನ್ನೇ ಹೊಡ್ಕೊಂತು ಬ- ಮೊತ್ತವನ್ನ ಏರ್ಸ್ಕೊಂಡು ಹೋದ್ರು. ಈ ಸಲ ಜಾಸ್ತಿ ಸ್ಟ್ರೋಕ್ ಅನ್ನ ಆಡ್ಲಿಲ್ಲ. ಆದ್ರಕ್ಕೋಸ್ಕರ ಗ್ರೌಂಡ್ ಲೆವೆಲ್ ಅಲ್ಲಿ ಆಡ್ತಾ ಆಡ್ತಾ ಸಿಕ್ಸ್ ಬಾರ್ಸ್ದೆ ಬೌಂಡ್ರಿನ ತಗೊಳ್ತಾ ತಗೊಳ್ತಾ ರನ್ ಮೊತ್ತನ ಬೆಳೆಸ್ತಾ ಹೋಗಿ ಪಂದ್ಯವನ್ನ ಒತ್- ಒಂದು ಒತ್ತು ಉತ್ತಮ ಮೊತ್ತಕ್ಕೆ ತಂದಿಟ್ಟು.
ನಾವು ಈಗ ಸ್ಟೇಡಿಯಂ ಅಲ್ಲಿ ಇದ್ದೀವಿ ಚಿನ್ನಸ್ವಾಮಿ. ನಮ್ಗೇನ್ ಬೇಡ ಸರ್, ನಮ್ಗೆ ನಿಮ್ದು ವಿರಾಟ್ ಕೊಹ್ಲಿ ಬೇಕಾ? ಬರೀ ಒಂದ್ ಮಾತು ಹೇಳ್ತೀವಿ ಸಾಕ. ನಮ್ಗೆ ಇವಾಗ ಕಪ್ಪು ಬೇಕಾ ಸರ್? ಏನಾದ್ರೂ ಮಾಡಿ ಸರ್, ನೀವು ಕಪ್ಪು ಕೊಡಿ ಸರ್. ನಮ್ಗೆ ಕಪ್ಪು ಬೇಕಾ ಸರ್? ಕಪ್ಪು ಬೇಕಾ ಸರ್? ಪ್ಲೀಸ್ ಬನ್ರಿ, ಬನ್ನಿ, ಕಪ್ಪು ಬೇಕಾ ಸರ್? ಒಂದ್ಸಲಿ I love R C B. ನಮಸ್ಕಾರ. ಒಂದ್ ಮ್ಯಾಚ್ ಇತ್ತು, ಈಗ ನೋಡಿದ್ರು ಎಲ್ಲಾರು ತುಂಬಾ ಖುಷಿ ಇತ್ತು. ಈ ತರ ಮಾಡ್ಕೊಂಡ್ ಬಂದ್ರೆ ಪರ್ಫಾರ್ಮೆನ್ಸ್ಗಳು ಬಿಟ್ರೆ ನಮ್ ಮ್ಯಾಚ್ ಈ ಸಲ ಪಕ್ಕಾ ನಮ್ದೇ ಕಪ್. ಬಂದಿಲ್ಲ ಅಂದ್ರೆ ನಮ್ ನಮ್ಮ ಹೆಸರು ಚೇಂಜ್ ಮಾಡ್ಬೇಕಾ? ಈ ಪರ್ಫಾರ್ಮೆನ್ಸ್ ವಿರಾಟ್ ಕೊಹ್ಲಿ ಆಡೋದು ಆಟ, ಅವ್ನ್ ಮಾಡೋದು ಆಟಿಟ್ಯೂಡ್ ಯಾರು ಕಡಿಮೆ ಆಗಲ್ಲ. ರೇ ಸಿ ಎಸ್ ಕೆ ಅವ್ರು ಹೋಗ್ರಿ ಮನೆಗೆ ರೇ, ನಿಮ್ದೆಲ್ಲ ಮುಗಿತು ಕೆಲಸ.
ಜಾಸ್ ಹೇಜಲ್ವುಡ್ ಅವರ ಬಾಲಿಂಗ್ ಇವತ್ತು ತುಂಬಾ ಚೆನ್ನಾಗಿತ್ತು, ಫೀಲ್ಡಿಂಗು ಸಖತ್ತಾಗಿತ್ತು. ವಿರಾಟ್ ಕೊಹ್ಲಿ ಅವರು ಔಟ್ ಆದ್ಮೇಲೆ ಸ್ವಲ್ಪ ರನ್ ಕಡಿಮೆ ಆದ್ರೂ ಕೂಡ ಕೊನೆಯದವರು ಒಳ್ಳೆ ರೀತಿ ರನ್ ಅನ್ನು ಮಾಡಿ ಒಳ್ಳೆ ಫೀಲ್ಡಿಂಗ್ ಅನ್ನು ಮಾಡಿ ಹೇಜಲ್ವುಡ್ ಎರಡನೇ ಸ್ಪೆಲ್ ಅಲ್ಲಿ ಉತ್ತಮವಾದ ಬಾಲಿಂಗ್ ಅನ್ನು ಮಾಡಿ ಪಂದ್ಯವನ್ನು ಗೆಲ್ಲಿಸಿಕೊಟ್ಟಿದ್ದಾರೆ. ಅವ್ರದ್ದು ಬ್ಯಾಟಿಂಗ್ ಸೂಪರ್ ಆಗಿತ್ತು. ಆ, ವಿರಾಟ್ ಕೊಹ್ಲಿ ಅವರು ಅವ್ರನ್ನ ತುಂಬಾ ಸಖತ್ತಾಗಿ ಆಡಿಸ್ಕೊಂಡ್ರು. ಅದರಿಂದ ಸ್ಕೋರ್ ಹೆಚ್ಚಾಗಿ ತಂಡದ ಆ, ಮೊತ್ತ ಬೆಳೀತಾ ಹೋಯ್ತು. ಒಳ್ಳೆ ಒಳ್ಳೆ ಮ್ಯಾಚ್ ಆಗಿದೆ ಇವತ್ತು. ಎಲ್ಲೋ ಕೊನೆ ಕ್ಷಣದಲ್ಲಿ ಒಂದು ಎರಡು ಓವರ್ ಭುವನೇಶ್ವರ ಓವರಲ್ಲಿ ಮ್ಯಾಚ್ ಸೋಲ್ತಾರೆ ಅನ್ನೋ ಭಯ ಇತ್ತು. ಆದ್ರೆ ಹೇಜಲ್ವುಡ್ ಅದನ್ನ ಕವರ್ ಮಾಡಿ ಒಳ್ಳೆ ರೀತಿಯಲ್ಲಿ ಪಂದ್ಯವನ್ನ ಗೆಲ್ಲಿಸಿಕೊಟ್ಟಿದ್ದಾರೆ. ಅವ್ರಿಗೆ ತುಂಬಾ ಧನ್ಯವಾದ.
ಸರ್, ಲಾಸ್ಟ್ ಬಾಲಿಂಗ್ ಅಲ್ಲಿ ನಮ್ಮ ಇವನು ಬಂದ, ಹೇಜಲ್ವುಡ್ ಅವರು ಬಂದ್ರು, ಹಾಕಿದ್ರು ನೋಡಿ, ಏನ್ ಸಖತ್ತಾಗಿತ್ತು. ಲಾಸ್ಟ್ ಮೂಮೆಂಟ್ ವಿಕೆಟ್ ಮೇಲೆ ವಿಕೆಟ್ ಬೀಳಕತ್ತಿದ್ವಲ್ಲ, ಅವಾಗೆ ನಮ್ಗೆ ಬಂತು ಕಾನ್ಫಿಡೆಂಟ್. ಈ ಸಲ ಕಪ್ ನಮ್ದೇ.
ಹಾ ಸರ್, ನಂದು ಕೊಪ್ಪಳ. ಹಾ ಸರ್.
ಇವತ್ತು ಫಸ್ಟ್ ಟೈಮ್?
ಸರ್, ನಾನು ತ್ರೀ ಟೈಮ್ಸ್ ನೋಡಿದ್ದೀನಿ ಆಲ್ರೆಡಿ ಮ್ಯಾಚ್ಗಳು. ಎರಡು ಎರಡಕ್ಕೆ ಎರಡು ಮ್ಯಾಚ್ ಸೋತೋಗಿದೆ. ಲಾಸ್ಟ್ ಇದು ಬಂದಿದೆ, ಇದು ಗೆದ್ದು ಬಿಡ್ತು. ನಂಗೆ ಬಹಳ ಖುಷಿ ಆಯ್ತು.
ಏನ್ ಕಾರಣ?
ಗೆಲ್ಲಕ್ಕೆ ಆ, ಅದೇ ಟಾರ್ಗೆಟ್ ಜಾಸ್ತಿ ಇತ್ತಲ್ಲ, ಅದೇ ಸರ್. ಇದು ಡಾಕ್ಟರ್ ರಾಜ್ಕುಮಾರ್ ಬರ್ಡೇ, ಅದಕ್ಕೋಸ್ಕರ ಗೆದ್ದಿದ್ದಾರೆ.
ಏನ್ ಹೇಳ್ತೀರಾ ರಾಜ್ಕುಮಾರ್ ಅವ್ರ ಬರ್ತ್ಡೇ ದಿನ ಗೆದ್ದಿದ್ದಾರೆ?
ಸರ್, ಕರ್ನಾಟಕ ನಮ್ದು, ಕನ್ನಡ ರತ್ನ ನಮ್ಮ ಪುನೀತ್ ರಾಜ್ಕುಮಾರ್ ನಮ್ಮವರೇ. ಆರ್ ಸಿ ಬಿ ಗೆದ್ದಿದ್ದು ಬಹಳ ಡಬಲ್ ಧಮಾಕ.
ಟೂ ತೌಸಂಡ್ ಏಯ್ಟಿಂದ ಟೂ ತೌಸಂಡ್ ಟ್ವೆಂಟಿ ಫೈವ್ ವರೆಗೂ ಮಾರಲ್ ಆಫ್ the story ಏನ್ ಹೇಳುತ್ತಂದ್ರೆ, ನಮಗೆ ಬೀಜ ಬಾಯಿ ಬಂದ್ ಗೆಲ್ಸೇ ಅಭ್ಯಾಸ ಅಷ್ಟೇ. ಅದನ್ನ ಹೇಳಕ್ ಇಷ್ಟಪಡ್ತೀನಿ. ಜೈ ಆರ್ ಸಿ ಬಿ.
ಇವತ್ತು ಯಾವ ತರ ಬರ್ತಿತ್ತು ಬಾಯಿಗೆ?
ಪರ್ಫಾರ್ಮೆನ್ಸ್ ಚೆನ್ನಾಗಿತ್ತು. ಬಟ್ ಸೆಂಟ್ರಲ್ಲಿ ಸ್ವಲ್ಪ ಸ್ಟ್ರಗಲ್ ಮಾಡಿದ್ರು ಬೌಲಿಂಗ್ ಅಲ್ಲಿ. ಬಟ್ ಪರವಾಗಿಲ್ಲ, ಚೆನ್ನಾಗಿ ಆಡಿದ್ರು ಅಷ್ಟೇ. ಸೆಂಟ್ರಲ್ಲಿ ನಮ್ಮ ಪಾಟಿದಾರ್ ಆಡಿದ್ರೆ ಕ್ಯಾಪ್ಟನ್ ಚೆನ್ನಾಗಿತ್ತು. ಬಟ್ ಚೆನ್ನಾಗಿ ಆಡಿದ್ರು ಅಷ್ಟೇ.
ಯಾರು ಮ್ಯಾಚ್ ಟರ್ನಿಂಗ್ ಮಾಡಿದ್ದು ಯಾರು?
ಮ್ಯಾಚ್ ಟರ್ನಿಂಗ್ ಮಾಡಿದ್ದು ನಮ್ಮ ಕೃಣಾಲ್ ಪಾಂಡ್ಯ. ಅದ್ರಲ್ಲಿ ಮಾತ್ರ ಮಾರಲ್ ಆಫ್ the story ಏನ್ ಹೇಳುತ್ತಂದ್ರೆ, ಇವತ್ತಿನ ಪ್ರಕಾರ ಕೃಣಾಲ್ ಪಾಂಡ್ಯನೇ ಮ್ಯಾಚ್ ಟರ್ನಿಂಗ್ ಮಾಡಿದ್ದು. ತುಂಬಾ ಚೆನ್ನಾಗಿತ್ತು ಮ್ಯಾಚ್ ಅಷ್ಟೇ.